ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಪ್ರಶಾಂತ್, ವಕ್ಫ್ ಕಾಯ್ದೆಯಲ್ಲಿ ಇದ್ದ ಲೂಪ್ ಹೋಲ್ಸ್ ಅನ್ನ ನಾವು ಬಹಳಷ್ಟು ಬಾರಿ ಚರ್ಚೆ ಮಾಡಿದ್ದೀವಿ. ಆದರೆ ಈಗ ತಂದಿರುವ ಈ ತಿದ್ದುಪಡಿ ಮಸೂದೆಯಿಂದಾಗಿ ಹೆಂಗೆ ಸ್ಟ್ರೆಂಥನ್ ಆಗುತ್ತೆ ವಕ್ಫ್ ಕಾಯ್ದೆ, ಜೊತೆಗೆ ಏನೇನು ಬದಲಾವಣೆಗಳು ಪ್ಲಸ್ ಆಗೋ ಸಾಧ್ಯತೆ ಇದೆ?
ನೋಡಿ, 1995ರಲ್ಲಿ ಬಾಬ್ರಿ ಮಸೀದ್ ಧ್ವಂಸದ ಪ್ರಕರಣದ ನಂತರ PV Narasimha Rao Muslim ಸಮುದಾಯವನ್ನು ಒಂದು ವೋಟ್ ಬ್ಯಾಂಕಾಗಿ ಪುನರಪಿ ಓಲೈಸಿಕೊಳ್ಳಲು ವಕ್ಫ್ ಕಾನೂನಿನಲ್ಲಿ ಕೆಲ ಬದಲಾವಣೆಗಳನ್ನು ತಂದರು. 2013ರಲ್ಲಿ UPA ಸರ್ಕಾರ ಚುನಾವಣೆಗೆ ಒಂದು ವರ್ಷ ಮುಂಚೆ ಕೆಲ ಇನ್ನಷ್ಟು ಬದಲಾವಣೆಗಳನ್ನು ತಂತು. 10 ವರ್ಷಗಳ ಮೋದಿ ಆಡಳಿತದ ನಂತರ ಮೋದಿ 3.0 ಬಂದಾಗ ಆಗಸ್ಟ್ನಲ್ಲಿ ಒಂದು ಹೊಸ ವಕ್ಫ್ ತಿದ್ದುಪಡಿ ಕಾನೂನನ್ನು ಲೋಕಸಭೆಯಲ್ಲಿ ಮಂಡಿಸಲಾಯಿತು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಹೋಯಿತು. ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಸುಮಾರು 44 ತಿದ್ದುಪಡಿಗಳನ್ನು ಶಿಫಾರಸು ಮಾಡ್ತು. ಸರ್ಕಾರ ಆ ತಿದ್ದುಪಡಿಗಳೊಂದಿಗೆ ಹೊಸ ಬಿಲ್ಲನ್ನು ಇವತ್ತು ಲೋಕಸಭೆಯಲ್ಲಿ ಮಂಡಿಸಿದೆ. ಚರ್ಚೆ ಕೂಡ ನಡೀತಾ ಇದೆ. ಕೆಲ ಪ್ರಮುಖ ಬದಲಾವಣೆಗಳನ್ನು ನೋಡಿದಾಗ ನೋಡಿ, ವಕ್ಫ್ ಪ್ರಾಪರ್ಟಿಗಳನ್ನು ಗವರ್ನ್ ಮಾಡ್ತದಕ್ಕೆ ಮೂರು ರೀತಿಯಾಗಿರ್ತಕ್ಕಂಥ ಪ್ರಬಂಧನ ವ್ಯವಸ್ಥೆಗಳಿವೆ. ಒಂದು ಸೆಂಟ್ರಲ್ ವಕ್ಫ್ ಕೌನ್ಸಿಲ್ ಇದೆ, ಅದು ಅಡ್ವೈಸರಿ ರೋಲಲ್ಲಿರುತ್ತೆ. ಅದು ರಾಜ್ಯ ವಕ್ಫ್ ಬೋರ್ಡ್ಗಳಿಗೆ ಕೇವಲ ಅಡ್ವೈಸನ್ನು ಕೂಡ ಮಾತ್ರ ಮಾಡಬಹುದು ಅಂತಕ್ಕಂಥದ್ದು. ಅದರಲ್ಲಿ ಇಲ್ಲಿಯವರೆಗೆ ನಾನ್ ಮುಸ್ಲಿಂ ಪಾರ್ಟಿಸಿಪೇಷನ್ ಇರಲಿಲ್ಲ. ಈ ಬಾರಿ ಸೆಂಟ್ರಲ್ ವಕ್ಫ್ ಕೌನ್ಸಿಲಲ್ಲಿ ನಾನ್ ಮುಸ್ಲಿಮ್ರಿಗೂ ಕೂಡ ಒಂದು ಅವರನ್ನು ಕೂಡ ಮೆಂಬರ್ ಮಾಡ್ತಕ್ಕಂಥ ಒಂದು ಪ್ರಾವಿಧಾನವನ್ನು ಈ ತಿದ್ದುಪಡಿಯಲ್ಲಿ ಕೊಡಲಾಗಿದೆ. ಸ್ಟೇಟ್ ವಕ್ಫ್ ಬೋರ್ಡ್ಗಳಿವೆ. ಮೊದಲು ಕೂಡ ಸ್ಟೇಟ್ ವಕ್ಫ್ ಬೋರ್ಡ್ನಲ್ಲಿ ಇಬ್ಬರು ಮುಸ್ಲಿಂ ಮಹಿಳೆಯರಿಗೆ ಅವಕಾಶ ಇತ್ತು. ಈ ಬಾರಿ ನಾನ್ ಮುಸ್ಲಿಮರಿಗೂ ಕೂಡ ಒಬ್ಬರು ಅಥವಾ ಇಬ್ಬರು ಸ್ಟೇಟ್ ವಕ್ಫ್ ಬೋರ್ಡ್ನಲ್ಲಿ ಅವಕಾಶ ಕೊಡಬಹುದು ಅಂತಕ್ಕಂಥದ್ದನ್ನು ತಿದ್ದುಪಡಿ ಮಸೂದೆ ಹೇಳ್ತಾ ಇದೆ. ನಂತರ ಬರುತ್ತೆ ವಕ್ಫ್ ಟ್ರಿಬ್ಯುನಲ್. ಈ ಮೂರು ಹಂತಗಳಲ್ಲಿ ಇದು ವಕ್ಫ್ನ ಪ್ರಾಪರ್ಟಿಗಳು ಗವರ್ನ್ ಆಗ್ತವೆ, ಲಿಟಿಗೇಷನ್ಗಳು ಬರ್ತವೆ. ಆ ಒಂದು ವಕ್ಫ್ ಟ್ರಿಬ್ಯುನಲ್ನಲ್ಲೂ ಕೂಡ ಮೊದಲೊಂದು ವ್ಯವಸ್ಥೆ ಇತ್ತು. ವಕ್ಫ್ ಟ್ರಿಬ್ಯುನಲ್ನಲ್ಲಿ ಒಬ್ಬರು ಜಡ್ಜ್ಗಳ ಜೊತೆ ಜೊತೆಗೆ ಒಬ್ಬ ಮುಸ್ಲಿಂ ಕಾನೂನನ್ನು ಅರಿತಿರ್ತಕ್ಕಂಥ ಒಬ್ಬ ಎಕ್ಸ್ಪರ್ಟ್ ಇರ್ತಾರೆ ಅಂತಕ್ಕಂಥದ್ದು. ಆ ಪ್ರಾವಿಧಾನವನ್ನು ಈಗ ತೆಗೆದುಹಾಕಲಾಗಿದೆ. ಜೊತೆ ಜೊತೆಗೆ ಮೊದಲೇನಿತ್ತು, ವಕ್ಫ್ ಟ್ರಿಬ್ಯುನಲ್ನ ಆದೇಶವನ್ನು ಹೈಕೋರ್ಟ್ ಮಾನ್ಯ ಮಾಡಲಿಕ್ಕೆ ಅನೇಕ ಕಾನೂನಿನ ಅಡಕು ತೊಡಕುಗಳಿದ್ವು. ಅವುಗಳನ್ನು ಕೂಡ ಹೊಸ ತಿದ್ದುಪಡಿ ಮಸೂದೆಯಲ್ಲಿ ತೆಗೆದುಹಾಕಲಾಗಿದೆ. ನೀವು ವಕ್ಫ್ ಟ್ರಿಬ್ಯುನಲ್ ಕೊಟ್ಟಿರ್ತಕ್ಕಂಥ ಆದೇಶವನ್ನು you can challenge it in high court and supreme court, subsequently constitution ಕೋರ್ಟ್ಗಳಲ್ಲಿ ನೀವು ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥದ್ದು. ಇಲ್ಲಿಯವರೆಗೆ ಸರ್ವೆಯ ಅಧಿಕಾರ ಕೂಡ ಜಿಲ್ಲಾಧಿಕಾರಿಗಳಿಗೆ ಇರಲಿಲ್ಲ ವಕ್ಫ್ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ. ಅದನ್ನು ಈ ಬಾರಿ ಜಿಲ್ಲಾಧಿಕಾರಿಗಳಿಗೆ ಕೊಡಲಾಗಿದೆ. ಜಿಲ್ಲಾಧಿಕಾರಿಗಳನ್ನು ಒಂದು ನೋಡಲ್ ಏಜೆನ್ಸಿಯ ರೂಪದಲ್ಲಿ ನೋಡಲಾಗ್ತಾ ಇದೆ. ಜಿಲ್ಲಾಧಿಕಾರಿಗಳಿಗೆ ಒಂದು ಎಂಪವರ್ ಮಾಡಿರೋದ್ರಿಂದ ಅದು ಪ್ರಾಯಶಃ ಅನೇಕ ಮುಸ್ಲಿಂ ಸಂಘಟನೆಗಳಿಗೆ ಜಿಲ್ಲಾಧಿಕಾರಿಗಳು ಯಾಕೆ ಕಂದಾಯ ನಿಯಮಗಳ ಪ್ರಕಾರ ಇದನ್ನು ನೋಡಬೇಕು, ಇದು ಮುಸ್ಲಿಂ ಪರ್ಸ್ನಲ್ ಲಾಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಅನ್ನೋದು ಕೂಡ ವಿರೋಧಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ. ಟ್ರಿಬ್ಯುನಲ್ ಅಂದ ತಕ್ಷಣ ನೀವು ಬೆಂಗಳೂರಿಗೆ ಬರಬೇಕಾಗಿತ್ತು ಅಥವಾ ಯಾವುದೇ ರಾಜ್ಯದ ರಾಜಧಾನಿಗೆ ಹೋಗಬೇಕಾಗಿತ್ತು. ಆದರೆ ಈಗ ಜಿಲ್ಲಾಧಿಕಾರಿಗಳೇ ಮೊದಲ ಹಂತದಲ್ಲಿ ಇದನ್ನು ಸ್ಕ್ರೂಟ್ನಿ ಮಾಡೋದ್ರಿಂದ ಯಾರು ವಕ್ಫ್ ಆಸ್ತಿಯ ಕ್ಲೇಮನ್ನು ವಕ್ಫ್ ಬೋರ್ಡ್ ಮಾಡುತ್ತೆ, ಆ ಒಂದು ಅಗ್ರಿವ್ಡ್ ಪಾರ್ಟಿಗಳಿಗೆ ಅಲ್ಲೇ ಜಿಲ್ಲಾಧಿಕಾರಿಗಳ ಬಳಿ ಹೋಗಲಿಕ್ಕೂ ಕೂಡ ಒಂದು ಅವಕಾಶವನ್ನು ತಿದ್ದುಪಡಿಯಲ್ಲಿ ಕಲ್ಪಿಸಲಾಗಿದೆ.
Right
ಸರ್ವೆಗೆ ಸಂಬಂಧಪಟ್ಟಂತೆ ಇದೆ. ಸೆಕ್ಷನ್ 40 ಯಾವುದೇ ಒಂದು ಪ್ರೈವೇಟ್ ಲ್ಯಾಂಡನ್ನು ವಕ್ಫ್ ಬೋರ್ಡ್ ನಮ್ಮದು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇತ್ತು. ಈಗ ಮೊದಲು ನೀವು ದಾಖಲೆಗಳನ್ನು ಕೊಡಬೇಕು, ಅದು ಜಿಲ್ಲಾಧಿಕಾರಿಗಳ ಬಳಿ ಹೋಗುತ್ತೆ. ಸೆಕ್ಷನ್ 40 ಸಾಕಷ್ಟು ರೈತರ ನಿದ್ದೆಗೆಡಿಸಿತ್ತು ಕರ್ನಾಟಕದಲ್ಲಿ. ಏಕೆಂದರೆ ಯಾವುದೇ ಲ್ಯಾಂಡ್ ಹೋಗಿ ಇಲ್ಲ ಇದು ನಮ್ಮದು ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನವನ್ನು ಮಾಡಲಾಗ್ತಾ ಇತ್ತು. ಅನೇಕ ಲಿಟಿಗೇಷನ್ಗಳಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲೂ ಕೂಡ once a Waqf is always a Waqf ಅಂತಕ್ಕಂಥ ಏನೊಂದು ಕಾನೂನಿದೆ, ಅದು ಕೋರ್ಟ್ಗಳಿಗೂ ಕೂಡ ಒಂದು ರೀತಿಯಾಗಿರ್ತಕ್ಕಂಥ ದ್ವಂದ್ವವನ್ನು ತಂದಿಟ್ಟಿತ್ತು. ಆ ಪ್ರಾವಿಧಾನವನ್ನು ಕೂಡ ತೆಗೆದು ಹಾಕಲಾಗ್ತಾ ಇದೆ.
right right Prashant, ರೈಟ್ ಪ್ರಶಾಂತ್, ಕರ್ನಾಟಕದ ಹಲವಾರು ರೈತರ ಸಮಸ್ಯೆಗಳನ್ನು ನಾವೇ ಸಾರ್ವಜನಿಕರ ಮುಂದೆ ತಂದಿದ್ವಿ. ವಕ್ಫ್ ಆಸ್ತಿ ಅಂತ ಹೇಳಿಕೊಂಡು ನಮೂದಾಗಿರುವಂತಹದ್ದು, ಅದಕ್ಕೆ ಪ್ರಮುಖವಾಗಿ ಇಲ್ಲಿ ಬ್ರೇಕ್ ಬೀಳೋ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.